ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ದಂತ ಎರಡು ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದು ಕಂಪನಿ ರಿಸಲ್ಟ್ ನ ಜೊತೆ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡುವಂತ ಡಿಸಿಷನ್ ಅನ್ನ ಈ ಹಿಂದೆ ತಿಳಿಸಿತ್ತು ಎಕ್ಸ್ಚೇಂಜಸ್ಗೆ. ಫೈನಲಿ ರಿಸಲ್ಟ್ ಬಂದಿದೆ. ರಿಸಲ್ಟ್ ಹೇಗಿದೆ, ಬೋನಸ್ ಬಗ್ಗೆ ಏನ್ ಡಿಸಿಷನ್ ತಗೊಂಡಿದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿಯನ್ನು ನೋಡಿದ್ರೆ ಅದು Anand Rathi Wealth. ಇವತ್ತು two point nine two percent ಅಥವಾ ನಿಯರ್ಲಿ ತ್ರೀ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡೋಣ ಕಂಪನಿಯ ನಂಬರ್ಸ್ ಹೇಗಿದೆ. ಜೊತೆಗೆ company three days before bonus ಬಗ್ಗೆ ಡಿಸಿಷನ್ ತಗೊಳ್ಳೋದ್ರ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಅನ್ನ ತಿಳಿಸಿತ್ತು. ಬೋನಸ್ ಅನೌನ್ಸ್ ಮಾಡಿದ್ಯಾ ನೋಡೋಣ. ಈಗಾಗಲೇ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ನನಗೆ ಓಪನ್ ಮಾಡಿದ್ದೀನಿ. ಇಲ್ಲಿ ಎರಡನೇ ಪಾಯಿಂಟ್, ಸಾರಿ, ಮೂರನೇ ಪಾಯಿಂಟ್ ನೋಡಬಹುದು. Recommended issuance of bonus shares by way of capitalisation of reserves in ratio of one is to one. One new fully paid up equity shares of rupees five each for every one existing fully paid up equity shares of rupees five. ಅಂದ್ರೆ ಒನ್ is to one ರೇಷಿಯೋದಲ್ಲಿ company bonus ಅನ್ನು ಅನೌನ್ಸ್ ಮಾಡಿದೆ. ಅಂದ್ರೆ ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ, ಐದು ಶೇರ್ ಇದ್ರೆ ಹತ್ತಾಗುತ್ತೆ, ಹತ್ತಿದ್ರೆ ಇಪ್ಪತ್ತಾಗುತ್ತೆ, ನೂರಿದ್ರೆ ಇನ್ನೂರಾಗುತ್ತೆ. ಈ ರೀತಿ ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಇದ್ರ ಜೊತೆ ಕಂಪನಿ ಯು ಕೆ ನಲ್ಲಿ ಹೋಲಿ ಓನ್ಡ್ ಸಬ್ಸಿಡಿಯರಿ ಕೂಡ ಫಾರ್ಮ್ ಮಾಡಿದೆ ನೋಡಬಹುದು. ರೆಗ್ಯುಲೇಟರಿ ಅಪ್ರೂವಲ್ ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಈ ಅನೌನ್ಸ್ಮೆಂಟ್ ಅನ್ನು ಕೂಡ ಕಂಪನಿ ಮಾಡಿದೆ. ಇನ್ನು ಕಂಪನಿಯ ರಿಸಲ್ಟ್ ಅನ್ನು ನೋಡಿದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ನಂಬರ್ಸ್ ಅನ್ನು ನೋಡಿದ್ರೆ ಇಲ್ಲಿ ಲ್ಯಾಕ್ಸ್ ಅಲ್ಲಿ ಇದೆ, ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್. ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಹದಿನೆಂಟು ಸಾವಿರದ ಏಳ್ನೂರ ಇಪ್ಪತ್ತಾರು ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ಮೂರು ಇತ್ತು, ಈಗ ಇಪ್ಪತ್ನಾಲ್ಕು ಸಾವಿರದ ನಾನೂರ ಇಪ್ಪತ್ತಾಗಿದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಇದೆ. ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಆಗಿದೆ. ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ಮೂರಿಂದ ಇಪ್ಪತ್ನಾಲ್ಕು ಸಾವಿರದ ನಾನೂರ ಇಪ್ಪತ್ತಕ್ಕೆ ಡೌನ್ ಆಗಿದೆ ಇನ್ಕಮ್ ವೈಸ್. ನಂತರ ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಲಕ್ಷವನ್ನು ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನಾಲ್ಕು ಸಾವಿರದ ಏಳ್ನೂರ ನಲವತ್ನಾಲ್ಕು ಲಕ್ಷ, ಈಗ ಹದಿನಾಲ್ಕು ಸಾವಿರದ ನಾಲ್ಕು ಲಕ್ಷ. ಸ್ವಲ್ಪ ಮಟ್ಟಿಗೆ ಎಕ್ಸ್ಪೆನ್ಸಸ್ ಅನ್ನ ಕಡಿಮೆ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಲಾಸ್ಟ್ ಕ್ವಾರ್ಟರ್ಗೆ ಹೋಲಿಸಿದ್ರೆ ಇಯರ್ಲಿ ಇಂಪ್ರೂವ್ ಆಗಿದೆ, ಅಂದ್ರೆ ಜಾಸ್ತಿ ಆಗಿದೆ ಎಕ್ಸ್ಪೆನ್ಸಸ್. ಅಬ್ವಿಯಸ್ಲಿ ಕಂಪನಿಯ ಇನ್ಕಮ್ ಜಾಸ್ತಿ ಆದ್ರೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗುತ್ತೆ, ಅದೇ ರೀತಿ ಆಗಿದೆ. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಹಿಂದಿನ ವರ್ಷ ನೋಡಬಹುದು ಏಳು ಸಾವಿರದ ಎಂಟುನೂರ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಹತ್ತು ಸಾವಿರದ ಇನ್ನೂರ ಹದಿನೆಂಟು ಇತ್ತು, ಈಗ ಹತ್ತು ಸಾವಿರದ ನಾನೂರ ಹದಿನಾರು ಆಗಿದೆ. ಅಂದ್ರೆ ಇಲ್ಲಿ ಎಕ್ಸ್ಪೆನ್ಸಸ್ ಸ್ವಲ್ಪ ಕಡಿಮೆ ಆಗಿದ್ರಿಂದ ಪಿ ಬಿ ಟಿ ಇಂಪ್ರೂವ್ ಆಗಿದೆ ಕ್ವಾರ್ಟರ್ಲಿ ಕೂಡ, ಇಯರ್ಲಿ ಕೂಡ ತುಂಬಾ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ ಪ್ರಾಫಿಟ್ ಫಾರ್ the period ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಐದು ಸಾವಿರದ ಎಂಟುನೂರು ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ ಏಳು ಸಾವಿರದ ಆರುನೂರ ಮೂವತ್ತೊಂದು, ಈಗ ಏಳು ಸಾವಿರದ ಏಳ್ನೂರ ಮೂವತ್ತು. ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ಮೆಂಟ್ ಇದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಅಂದ್ರೆ ಕಳೆದ ವರ್ಷ ಕಂಪನಿ ಐವತ್ತೆಂಟು ಕೋಟಿ ಲಾಭವನ್ನ ಗಳಿಸಿತ್ತು, ಕಳೆದ ಕ್ವಾರ್ಟರ್ಲಿ ಎಪ್ಪತ್ತಾರು ಕೋಟಿ, ಈಗ ಎಪ್ಪತ್ತೇಳು ಕೋಟಿ ಲಾಭವನ್ನ ಗಳಿಸಿದೆ.
ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲಿ ಕೂಡ ಅಡ್ಜಸ್ಟ್ ಆಗುತ್ತೆ. Thirteen point nine one, eighteen point three two, ಈಗ eighteen point five eight. So decent performance ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿಯ ಬಗ್ಗೆ ನೋಡಿದ್ರೆ ಹದಿನಾರು ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಫಾರ್ಟಿ ನೈನ್ ಪರ್ಸೆಂಟ್ ಅಥವಾ nearly fifty percent positive performance ಇದೆ. ಫೈವ್ ಇಯರ್ಸ್ ಅಲ್ಲಿ, ಎಸ್ಪೆಷಲಿ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಸೊ ಫೋರ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ಸಿಕ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಫೋರ್ ಇಯರ್ಸ್ ಅಲ್ಲಿ ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ಒಂದ್ಸಲ ನೋಡೋದಾದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ರಿಸರ್ವ್ಸ್ ಅನ್ನು ನೋಡಬಹುದು. ಆರ್ನೂರ ಇಪ್ಪತ್ತೈದು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೋರ್ ಇಯರ್ಸ್ ಡೇಟಾ ಇದೆ. ಫೋರ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ ಆಗಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿ ರಿಸರ್ವ್ಸ್. ಲಾಂಗ್ ಟರ್ಮ್ ಅಲ್ಲಿ ಬಾರೋಯಿಂಗ್ಸ್ ನೋಡೋದಾದ್ರೆ ಹದಿಮೂರು ಲಕ್ಷ ಲಾಂಗ್ ಟರ್ಮ್ ಅಲ್ಲಿ ಸಾಲ ಇದೆ. ಮುಂಚೆ ಸ್ವಲ್ಪ ಜಾಸ್ತಿ ಇತ್ತು, ಈಗ ಅದನ್ನ ಕಡಿಮೆ ಮಾಡ್ಕೊಂಡಿದೆ. ನೋಡಬಹುದು, ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ಡೌನ್ ಆಗ್ತಾ ಬರ್ತಾ ಇದೆ. ಈಗ ಜಸ್ಟ್ ಹದಿಮೂರು ಲಕ್ಷ ಮಾತ್ರ ಇದೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಎಂಟು ಕೋಟಿ ಸಾಲ ಇದೆ. ಸ್ವಲ್ಪ ಮಟ್ಟಿಗೆ ಸಾಲ ಇದೆ ಅಂತ ದೊಡ್ಡ ಮ್ಯಾಟರ್ ಏನಲ್ಲ ಕಂಪನಿಗೆ ಅಂತ ಹೇಳ್ಬೋದು. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಎಕ್ವಿವೆಲೆಂಟ್ಸ್ ಗೆ ಬಂದ್ರೆ ಮೂವತ್ಮೂರು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಕಂಟಿಂಜೆಂಟ್ ಲೈಬಿಲಿಟೀಸ್ ನೋಡಿದ್ರೆ ಇಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ನಂಬರ್ಸ್ ಏನಿಲ್ಲ, ಜಸ್ಟ್ ಫಾರ್ಟಿ ಸಿಕ್ಸ್ ಲ್ಯಾಕ್ಸ್ ಇದೆ. ಓವರ್ ಆಲ್ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಇನ್ನು ಕಂಪನಿಯ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಹೇಗಿದೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ನೋಡಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಡೇಟಾ ಇದೆ ನೋಡಬಹುದು. ಇನ್ನೂರ ಎಂಬತ್ತು ಕೋಟಿಯಿಂದ ಶುರುವಾಗಿ ಕಂಪನಿಯ ಸೇಲ್ಸ್ ಮುನ್ನೂರ ಮೂವತ್ತಾರು, ಮತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡೌನ್ ಆಯಿತು because of Covid, ಇನ್ನೂರ ಎಪ್ಪತ್ಮೂರು, ನಾನೂರ ಇಪ್ಪತ್ನಾಲ್ಕು, ಐನೂರ ಐವತ್ತೊಂಬತ್ತು, ಏಳ್ನೂರ ಐವತ್ತೆರಡು, ಈಗ ಎಂಟುನೂರ ನಲವತ್ತೇಳು ಕೋಟಿ ತಲುಪಿದೆ ಕಂಪನಿಯ ಸೇಲ್ಸ್ ಟಿ ಟಿ ಎಂ ಅಲ್ಲಿ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ಗೆ ಬಂದ್ರೆ ಐವತ್ತೆಂಟು ಕೋಟಿ, ಅರವತ್ತೆರಡು, ನಲವತ್ತೈದು, ನೂರ ಇಪ್ಪತ್ತೇಳು, ನೂರ ಅರವತ್ತೊಂಬತ್ತು, ಇನ್ನೂರ ಇಪ್ಪತ್ತಾರು, ಇನ್ನೂರ ಅರವತ್ತೈದು. ಒಳ್ಳೆ ಪ್ರಮಾಣದ ಲಾಭವನ್ನು ಕೂಡ ಕಂಪನಿ ಗಳಿಸ್ತಿದೆ. ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ನಿಯರ್ಲಿ ಫಾರ್ಟಿ ಪರ್ಸೆಂಟ್ ಇದೆ ಅಪ್ ಟು ಫೈವ್ ಇಯರ್ಸ್ ವರೆಗೂ. ನಂತರ ಸಿ ಎ ಜಿ ಆರ್ ಚೆನ್ನಾಗಿದೆ, up to three years available ಇದೆ. ನಂತರ ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಟಿ ಟಿ ಎಂ ಅಲ್ಲೂ ಕೂಡ ನೋಡಬಹುದು, ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದು ನೋಡಬಹುದು, forty eight percent nearly promoter holding ಇದೆ. Five point three two percent F I S holding ಇಟ್ಟಿದ್ದಾರೆ. ಹಾಗೆ nearly eight percent D I S holding ಇಟ್ಟಿದ್ದಾರೆ. Public holding thirty eight point seven two ಇದೆ. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಿಕ್ ಆಗೋದಿಲ್ಲ. ಪಬ್ಲಿಕ್ ಹೋಲ್ಡಿಂಗ್ ಸ್ವಲ್ಪ ಜಾಸ್ತಿ ಇದೆ, but promoter holding nearly forty eight percent. ಜೊತೆಗೆ F I S, D S ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಎಸ್ಪೆಷಲಿ ಎಫ್ ಐ ಎಸ್ ನೋಡಬಹುದು, ಲಾಸ್ಟ್ ಟೂ ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ಏರಿಸ್ತಾ ಬಂದಿದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನ. ಡಿ I S ಸ್ವಲ್ಪ ಡಿಕ್ಲೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಇಲ್ಲಿವರೆಗೂ. ನೋಡೋಣ, December share holding data update ಆದ್ಮೇಲೆ ಆಗ ಇನ್ನು ನಮಗೆ ಕ್ಲಾರಿಟಿ ಸಿಗಬಹುದು. Nearly thirty eight thirty nine percent holding publics ಇದೆ. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಬಹುಶಃ ತುಂಬಾ ಜನರಿಗೆ ಗೊತ್ತಿದೆ, ಕಂಪನಿ ಹೆಸರಲ್ಲಿದೆ ವೆಲ್ತ್ ಅಂತ. ಒಂದು ವೆಲ್ತ್ ಮ್ಯಾನೇಜ್ಮೆಂಟ್ ಕಂಪನಿ ನೋಡಬಹುದು. AMFI registered mutual fund distributor and is one of the leading non bank wealth solutions firms in India, being ranked amongst the top three non bank mutual fund distributors in the country. Mutual funds provide ಮಾಡುವಂತ ಒಂದು ಕಂಪನಿ. ಜೊತೆಗೆ ಪೋರ್ಟ್ಫೋಲಿಯೋ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ಈ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಆನಂದ್ ರತಿ ವೆಲ್ತ್ ಅನ್ನ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಬಟ್ ಬೋನಸ್ ನ ಕಾರಣಕ್ಕೆ ಬೈ ಮಾಡ್ಕೋಬೇಡಿ, ಯಾಕಂದ್ರೆ ಬೋನಸ್ ಕೊಟ್ಟ ಮೇಲೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ.
ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಬೆನಿಫಿಟ್ ಆಗೋದಿಲ್ಲ, ಬಟ್ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಅದರ ಬೆನಿಫಿಟ್ ಇದ್ದೇ ಇರುತ್ತೆ ಕಾಂಪೌಂಡಿಂಗ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಇನ್ ಕೇಸ್ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ ಅನ್ನೋ ಕಾರಣಕ್ಕೆ ಏನಾದರೂ ರ್ಯಾಲಿ ಬಂದ್ರೆ ಆ ಒಂದಷ್ಟು ಲಾಭ ಆಗ್ಬೋದು ಅಷ್ಟೇ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಗ್ರೋತ್ ಗೆ ಅವಕಾಶ ಇರುತ್ತೆ. ಇನ್ನು ಎರಡನೇ ಕಂಪನಿಗೆ ಬರೋದಾದ್ರೆ ಅದು H C L Technologies. I T sector ನ ಕಂಪನಿ ಇವತ್ತು ತನ್ನ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ರಿಸಲ್ಟ್ ಗೆ ಮುಂಚೆ ಬಂದಿರುವಂತಹ performance zero point five two percent down performance. Result announce ಆಗಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ, ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ. ಅದಕ್ಕೆ ಮುಂಚೆ ಕಂಪನಿ ನೋಡಬಹುದು, ಇಂಟರಿಮ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ eighteen rupees per equity share. ಅದರಲ್ಲಿ ಆರು ರೂಪಾಯಿ ಸ್ಪೆಷಲ್ ಡಿವಿಡೆಂಡ್ ಇರುತ್ತೆ, ಹನ್ನೆರಡು ರೂಪಾಯಿ ಇಂಟರಿಮ್ ಡಿವಿಡೆಂಡ್ ಇರುತ್ತೆ. ಟೋಟಲ್ ಏಯ್ಟೀನ್ ರುಪೀಸ್ ಡಿವಿಡೆಂಡ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಇದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಜನವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದು ರೆಕಾರ್ಡ್ ಡೇಟ್ ಆಗಿರುತ್ತೆ. ಹದಿನೇಳನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಈ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಇಂಟರಿಮ್ ಡಿವಿಡೆಂಡ್ ಸಿಗುತ್ತೆ. ಇನ್ನು ಕಂಪನಿಯ ರಿಸಲ್ಟ್ಗೆ ಬಂದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಹಿಂದಿನ ವರ್ಷ ನೋಡಬಹುದು ಇಪ್ಪತ್ತೆಂಟು ಸಾವಿರದ ಎಂಟುನೂರ ಹದಿನಾರು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಕೋಟಿ, ಈಗ ಮೂವತ್ ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ. ಇಯರ್ಲಿ ಹಾಗೂ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಅಲ್ಲ, ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಈ ರೀತಿಯ ಸನ್ನಿವೇಶದಲ್ಲಿ ಇದು ಕೂಡ ಒಳ್ಳೆ ಗ್ರೋತ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಎಕ್ಸ್ಪೆನ್ಸಸ್ ನೋಡಿದ್ರೆ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೆರಡು ಕೋಟಿ ಖರ್ಚು ಮಾಡಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ಮೂರು ಸಾವಿರದ ಆರುನೂರ ಮೂವತ್ತೊಂದು ಕೋಟಿ, ಈಗ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಮೂವತ್ತೈದು ಕೋಟಿ. ಇದು ಸ್ವಲ್ಪ ಡಿಫರೆನ್ಸ್ ಅನ್ನ ಮಾಡುತ್ತೆ, ಯಾಕಂದ್ರೆ ಈ ಸಲ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಹಿಂದಿನ ವರ್ಷ ನೋಡಬಹುದು ಐದು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಐದು ಸಾವಿರದ ಆರುನೂರ ಎಂಬತ್ತೇಳು, ಈಗ ಆರು ಸಾವಿರದ ನೂರ ಮೂವತ್ತೆರಡು. ಇಯರ್ಲಿ ಹಾಗೂ ಕ್ವಾರ್ಟರ್ಲಿ ಕಂಪನಿಯ ನಂಬರ್ಸ್ ಇಂಪ್ರೂವ್ ಆಗಿದೆ ಪಿ ಬಿ ಟಿಯಲ್ಲಿ. ಇನ್ನು ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ನಂತರ ಪ್ರಾಫಿಟ್ ಫಾರ್ the period ನಾವು ಈ ಕಾಲಮನ್ನು ನೋಡಿದರೆ ಹಿಂದಿನ ವರ್ಷ ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂದು ಕೋಟಿ ಕಂಪನಿಯ ಪ್ರಾಫಿಟ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಇನ್ನೂರ ಮೂವತ್ತೇಳು, ಈಗ ನಾಲ್ಕು ಸಾವಿರದ ಇನ್ನೂರ ತೊಂಬತ್ನಾಲ್ಕು. ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದರೆ ಸಿಕ್ಸ್ಟೀನ್ ಪಾಯಿಂಟ್ ಜೀರೋ ಸಿಕ್ಸ್ ಇತ್ತು, ಫಿಫ್ಟೀನ್ ಪಾಯಿಂಟ್ ಸಿಕ್ಸ್ ಟೂ ಇತ್ತು ಹಿಂದಿನ ಕ್ವಾರ್ಟರ್ಲಿ, ಈಗ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಫೋರ್ ಆಗಿದೆ. ಸೊ ಡೀಸೆಂಟ್ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಏಯ್ಟೀನ್ ರುಪೀಸ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. I T ಸೆಕ್ಟರ್ನ ಷೇರುಗಳಲ್ಲಿ ಕಂಪನಿ ಪರ್ಫಾರ್ಮೆನ್ಸ್ ಮಾಡಿದ್ದಕ್ಕಿಂತ ಎಕ್ಸ್ಪೆಕ್ಟೇಷನ್ ಯಾವ ರೀತಿ ಇತ್ತು ಅಥವಾ ಎಸ್ಟಿಮೇಟ್ ಎಷ್ಟು ಮಾಡಿದ್ರು ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಕಂಪನಿಯ ಎಸ್ಟಿಮೇಷನ್ಸ್ ಅನ್ನು ನೋಡಿದ್ರೆ ಇಲ್ಲಿ C N B C T V eighteen poll estimations ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ನೋಡಬಹುದು ಇಲ್ಲಿ ಡಾಲರ್ ಟರ್ಮ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಮೂರ್ ಸಾವಿರದ ಐನೂರ ಮೂವತ್ತ್ ಮೂರು million dollar company revenue announce ಮಾಡಿದೆ. C N B C T V eighteen poll ಸಾವಿರದ ಐನೂರ ಐವತ್ನಾಲ್ಕು ಮಿಲಿಯನ್ ಡಾಲರ್ ಫೋರ್ಕಾಸ್ಟ್ ಮಾಡಿತ್ತು. ಸ್ಲೈಟ್ಲಿ ಡೌನ್ ಆಗಿದೆ. ಮೂರ್ ಸಾವಿರದ ಐನೂರ ಐವತ್ನಾಲ್ಕು ಎಸ್ಟಿಮೇಷನ್ಸ್ ಇತ್ತು, ಮೂರ್ ಸಾವಿರದ ಐನೂರ ಮೂವತ್ತ್ ಮೂರು ಬಂದಿದೆ, ಸ್ಲೈಟ್ಲಿ ಡೌನ್ ಆಗಿದೆ. ರೆವಿನ್ಯೂ ನಲ್ಲಿ quarter on quarter two point six percent up ಆಗಿದೆ. ನಂತರ C C revenue growth three point eight percent quarter on quarter grow ಆಗಿದೆ.
C N B C T V eighteen poll four to four point two percent rise ಆಗ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಅನ್ನ ಮಾಡಿತ್ತು. But three point eight percent up ಆಗಿದೆ. ಅಲ್ಲೂ ಕೂಡ ಎಸ್ಟಿಮೇಟ್ಸ್ ಅನ್ನ ಮಿಸ್ ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ಟೋಟಲ್ ಕಾಂಟ್ರಾಕ್ಟ್ ವ್ಯಾಲ್ಯೂ ನೋಡಿದ್ರೆ ಎರಡ್ ಸಾವಿರದ ತೊಂಬತ್ತೈದು ಮಿಲಿಯನ್ ಡಾಲರ್ ಕಂಪನಿ ಅನೌನ್ಸ್ ಮಾಡಿದೆ. ಇನ್ನು attrition rate thirteen point two percent ಇದೆ. ನಂತರ ಕಂಪನಿಯ ಮ್ಯಾನೇಜ್ಮೆಂಟ್ ಗೈಡೆನ್ಸ್ ಬಗ್ಗೆ ಏನ್ ಹೇಳಿದೆ, ಇದು ನಮಗೆ ಇನ್ನೊಂದು ಇಂಪಾರ್ಟೆಂಟ್ ಪಾರ್ಟ್ ಆಗುತ್ತೆ I T sector ಕಂಪನಿಗಳ ರಿಸಲ್ಟ್ ಅಲ್ಲಿ. Company revenue growth expected to be between four point five percent to five percent year on year in C C, ಅಂದ್ರೆ ರೆವಿನ್ಯೂ ಗ್ರೋತ್ ಗೆ ಸಂಬಂಧಪಟ್ಟಂತೆ. ನಂತರ services revenue growth expected to be between four point five to five percent ಅಂತ ಹೇಳಿದೆ ಕಂಪನಿ. ಹಾಗೆ EBIT margin to be between eighteen to nineteen percent ಅಂತ ಹೇಳ್ತಿದೆ. ಈ ರೀತಿಯ ಗೈಡೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇಲ್ಲಿ four point five to five percent ಅಂತ ಹೇಳಿದ್ದಾರೆ. ಬಟ್ ಹಿಂದಿನ ಕ್ವಾರ್ಟರ್ ಹೋಲ್ಸಿದ್ರೆ ಇದು ಅಪ್ ಆಗಿದೆಯಾ, ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ರೆವೆನ್ಯೂ ಗ್ರೋತ್ ಅವರು ಅಪ್ ಮಾಡಿದ್ರೆ ಅದು ಪಾಸಿಟಿವ್ ಡೆವಲಪ್ಮೆಂಟ್ಗೂ ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ನಾಳೆ ನೋಡೋಣ. Five point three seven lakh crore market cap ಇರುವಂತಹ company. Last one year performance ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಅಪ್ ಆಗಿದೆ. ಫೈವ್ ಇಯರ್ಸ್ ಅಲ್ಲಿ ಟೂ ತರ್ಟಿ ಒನ್ ಪರ್ಸೆಂಟ್ ಇದೆ. ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ ಟೂ ತರ್ಟಿ ಒನ್ ಪರ್ಸೆಂಟ್ ಅಂತಂದ್ರೆ ತುಂಬಾನೇ ಒಳ್ಳೆ ರಿಟರ್ನ್ಸ್ ಅಂತಾನೆ ಆಗುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಜೊತೆಗೆ ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಕಂಪನಿಯ ನಂಬರ್ಸ್ಗೆ ಅಂತ. Over all long term perspective ನೋಡಿದ್ರೆ ಖಂಡಿತ ಕಂಪನಿ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಬಟ್ ಎಕ್ಸ್ಪೆಕ್ಟೇಷನ್ ಅನ್ನ ಮೀಟ್ ಮಾಡಕ್ಕಾಗಿಲ್ಲ, ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಾಳೆ ಈ ಸ್ಟಾಕ್ ಅನ್ನ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ, ಹಾಗೆ ಆನಂದ್ ರತಿಯನ್ನು ಕೂಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.